ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ಒಂದು ಪೌರಾಣಿಕ ಕಥೆಯ ಪ್ರಕಾರ ಆಗಮಹಾಮುನಿಗಳು ತಮ್ಮ ಜೀವಿತದ ಅವಧಿಯಲ್ಲಿ ಒಂದು ಕೋಟಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕೆಂದು ತಮ್ಮ ಮನದಲ್ಲಿ ನಿಶ್ಚಯಿಸಿ ತಾವು ಹೋದ ಕಡೆಗಳೆಲ್ಲ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದರು. ನಂತರ ಅವರು ಮಹಾಕೂಟಕ್ಕೆ ಬಂದ ಸಮಯದಲ್ಲಿ ಮಹಾಕೂಟ ಅರಣ್ಯಮಯವಾಗಿತ್ತು. ಇಲ್ಲಿ ಕೆಲವು ಶಿವಲಿಂಗವನ್ನು ಮಾಡಿದ ನಂತರ ಅವರಿಗೆ ಕೋಟಿಲಿಂಗ ಪೂರ್ತಿಯಾಗಬೇಕಾದರೆ ಒಂದೇ ಲಿಂಗ ಬಾಕಿಯಾಗಿತ್ತು. ಆ ಸಂದರ್ಭದಲ್ಲಿ ಅಗಸ್ತ್ಯ ಮುನಿಗಳು ಶಿವನನ್ನು ಕುರಿತು ಘೋರ ತಪಸ್ಸನ್ನು ಆಚರಿಸಿದರು. ನಂತರ ಶಿವ ನಂತರ ಶಿವ ಈ ಸ್ಥಳದಲ್ಲಿ ಭೂಮಿಯಿಂದ ಉದ್ಭವವಾಗಿ ನನಗೆ ದರ್ಶನ ಕೊಡಬೇಕೆಂದು ಶಿವನನ್ನು ಪ್ರಾರ್ಥಿಸಿದಾಗ ಶಿವ ದರ್ಶನ ಕೊಟ್ಟು ಅಗಸ್ತ್ಯ ಮುನಿಗಳಿಗೆ ಕೋಟಿಲಿಂಗ ಆಗಿರುವುದು ಮಹಾಕೂಟದಲ್ಲಿ, ಅದಕ್ಕೆ ಮಹಾಕೂಟೇಶ್ವರ ಶಿವದೇವಾಲಯವೆಂದು ಈ ಸ್ಥಳದಲ್ಲಿ ಪ್ರಸಿದ್ಧವಾಗಿವೆ. ಈ ದೇವಾಲಯದಲ್ಲಿ ಇಂದಿಗೂ ಕೂಡ ಪೂಜೆ ನಡೆಯುವುದು. ಈ ದೇವಾಲಯದ ಪಕ್ಕದಲ್ಲಿ ಶಿವ ಮತ್ತು ವಿಷ್ಣು ಪುಷ್ಕರಣಿಗಳಿವೆ. ಈ ಪುಷ್ಕರಣಿಗಳಿಗೆ ಭೂಮಿಯ ಗರ್ಭದಿಂದ ನೀರಿನ ಬುಗ್ಗೆಗಳಿವೆ. ಪ್ರತಿ ದಿವಸ ಎಷ್ಟು ನೀರು ಬರುವುದೋ ಅಷ್ಟು ನೀರು ಹೊರ ಹೋಗುವುದು. ಸಮ ಪ್ರಮಾಣದಲ್ಲಿ ಯಾವಾಗಲೂ ನೀರು ಇರುತ್ತದೆ. ಶಿವ ಪುಷ್ಕರಣಿಯ ಮಧ್ಯದಲ್ಲಿ ಚತುರ್ಮುಖ ಲಿಂಗ ಮತ್ತು ಉಳಿದ ಚಿಕ್ಕ ಪುಟ್ಟ ದೇವಾಲಯಗಳು ಇಲ್ಲಿವೆ. ಆಗಿ ಹುಣ್ಣಿಮೆ ದಿವಸ ಈ ಸ್ಥಳದ ಜಾತ್ರೆ ನೆರವೇರುವುದು. ಮೊದಲನೆಯ ದಿವಸ ಹೂವಿನ ತೇರು, ಎರಡನೆಯ ದಿವಸ ಗಡ್ಡಿ ತೇರ ಜರುಗುವುದು. ಭಕ್ತಾದಿಗಳು ಈ ದಕ್ಷಿಣ ಕಾಶಿಯ ಗಂಗೆಯಲ್ಲಿ ಮಿಂದು ತಮ್ಮ ಪಾಪಗಳನ್ನು ಪರಿಹರಿಸಿಕೊಳ್ಳುತ್ತಾರೆ. ಈ ಸ್ಥಳದ ಮತ್ತೊಂದು ಸ್ವಾರಸ್ಯಕರ ಪುರಾಣವೆಂದರೆ ಇಮ್ಮಡಿ ಪುಲಿಕೇಶಿಯ ತಾತ ಈ ಒಂದು ಸ್ಥಳದಲ್ಲಿ ಅದ್ಭುತವಾದಂಥ ಒಂದು ಶಿವಾಲಯವನ್ನು ನಿರ್ಮಿಸಿದರು. ಈ ಒಂದು ಶಿವಾಲಯಕ್ಕೆ ಮುದಿ ಮಲ್ಲಿಕಾರ್ಜುನ ಶಿವಾಲಯ ಎಂಬುದಾಗಿ ನಾಮಕರಣ ಮಾಡಿದರು. ಹಾಗೆಯೇ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬಹಳ ತುಂಬ ವರ್ಷಗಳ ಹಿಂದೆ ನಂಬಿರುವ ಪುರಾಣಗಳ ಪ್ರಕಾರ ಗಂಗೆಯು ಉತ್ತರದಿಂದ ದಕ್ಷಿಣದ ಕಡೆಗೆ ಅಂತರಗಂಗೆಯಾಗಿ ಇಲ್ಲಿ ಜಲಧಾರೆಯಾಗಿ ಹರಿದು ಈ ನೀರಿನಲ್ಲಿ ಮಿಂದು ಪ್ರಾರ್ಥನೆಗೈದು ಪೂಜೆ ಸಲ್ಲಿಸಿದರೆ ನಮ್ಮ ಎಲ್ಲ ಪಾಪ ಕಾರ್ಯಗಳು ನಾಶವಾಗುವುದು, ಪರಿಹಾರ ಆಗುವುದು ಎಂಬುದು ಪುರಾಣದ ಕಥೆಯಲ್ಲಿ ನಾವು ತಿಳಿಯಬಹುದಾಗಿದೆ.
ಇಲ್ಲಿನ ಮತ್ತೊಂದು ಬಹುಮುಖ್ಯವಾದಂತಹ ದೇವಾಲಯ ಎಂದರೆ ಮಹಾಕೂಟ. ಹೆಸರೇ ಸೂಚಿಸುವಂತೆ ಮಹಾಕೂಟೇಶ್ವರನೇ ಇಲ್ಲಿ ನೆಲೆಸಿದ್ದು ಭಕ್ತಾದಿಗಳನ್ನು ಸಲಹುತ್ತಿದ್ದಾನೆ ಎಂಬುದೇ ನಂಬಿಕೆಯಾಗಿದೆ. ಅದರ ಜೊತೆಗೆ ಇಮ್ಮಡಿ ಪುಲಿಕೇಶಿಯ ತಾತರಾದಂತಹ ಮಹಾರಾಜರು ಈ ಒಂದು ಮುದಿ ಮಲ್ಲಿಕಾರ್ಜುನ ಸ್ವಾಮಿಯ ಬಲಭಾಗದಲ್ಲಿ ನಿಂತು ನಮ್ಮ ಕೋರಿಕೆಗಳನ್ನು ಈಡೇರಿಸುತ್ತಾನೆ ಎಂಬುವಂತಹ ಒಂದು ಪುರಾಣದ ಪ್ರತೀತಿಯೂ ಇದೆ. ಈ ದೇವಾಲಯವು ಬಾದಾಮಿ ಚಾಲುಕ್ಯರ ಅತ್ಯಂತ ಹಳೆಯದಾದ ದೇವಾಲಯಗಳಲ್ಲಿ ಇದು ಕೂಡ ಒಂದಾಗಿದೆ. ಇದು ನಾಗರ ಶೈಲಿ ಮತ್ತು ದ್ರಾವಿಡ ಶೈಲಿ ಮತ್ತು ವೇಸರ ಶೈಲಿಯ ಪ್ರತೀಕವಾಗಿ ಕಂಡುಬಂದಿದೆ. ಈ ದೇವಾಲಯಗಳನ್ನು ಮರಳುಗಲ್ಲಿನಿಂದ ಕಟ್ಟಿಸಿರುವುದೇ ಆಗಿದೆ.